ಚಿಕ್ಕಮಗಳೂರಿನ ಕೆಂಪನಹಳ್ಳಿಯಲ್ಲಿರುವ ಕನ್ನಡ ಭವನದಲ್ಲಿ ಕನ್ನಡಾಂಬೆ ತಾಯಿ ಭುವನೇಶ್ವರಿ ಪುತ್ಥಳಿಯನ್ನ ಖ್ಯಾತ ಸಾಹಿತಿ, ನಮ್ಮ ಜಿಲ್ಲೆಯ ಹೆಮ್ಮೆ, ಈ ಬಾರಿಯ ಕನ್ನಡ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷರಾಗಿದ್ದ ಶ್ರೀಯುತ ಗೊ.ರು.ಚ ಚನ್ನಬಸಪ್ಪನವರಿಂದ ಭುವನೇಶ್ವರಿ ದೇವಿ ಪ್ರತಿಮೆ ಪುಷ್ಪ ನಮನ ಹಾಗೂ ಕಸಾಪ ರಾಜ್ಯಾಧ್ಯಕ್ಷರಾದ ಮಹೇಶ್ ಜೋಶಿ ರವರಿಂದ ಪುತ್ಥಳಿ ಅನಾವರಣ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಕಸಾಪ ರಾಜ್ಯಾಧ್ಯಕ್ಷರಾದ ಮಹೇಶ್ ಜೋಶಿ, ಕಸಾಪ ಜಿಲ್ಲಾಧ್ಯಕ್ಷರಾದ ಸೂರಿ ಶ್ರೀನಿವಾಸ್ ಹಾಗೂ ಹಲವು ಸಂಘಟನಾ ಮುಖಂಡರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಕನ್ನಡ ತಾಯಿ ಭುವನೇಶ್ವರಿ ಪುತ್ಥಳಿಯ ಅನಾವರಣ ಬಹುಶಃ ನಮ್ಮ ಜಿಲ್ಲೆಯ ಸಾಂಸ್ಕೃತಿಕ ಇತಿಹಾಸದಲ್ಲಿ ಒಂದು ಅಭಿಮಾನದ ಸಂಗತಿ. ಇದಕ್ಕೆ ಕಾರಣರಾದಂತಹ, ಇದನ್ನು ಪ್ರಾಯೋಜಿಸಿದಂತಹ ದಾನಿಗಳನ್ನು ಮತ್ತು ಇದನ್ನು ಸಂಘಟಿಸಿದಂತಹ ನಮ್ಮ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಎಲ್ಲ ಪದಾಧಿಕಾರಿಗಳನ್ನು ಕೂಡ ನಾನು ಅಭಿನಂದಿಸ್ತೇನೆ. ಈ ಭುವನೇಶ್ವರಿ ಪ್ರತಿಮೆಯನ್ನು ನಮ್ಮ ಕನ್ನಡದ ಸಾರ್ವಭೌಮ ಸಂಸ್ಥೆಯಾದಂತಹ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರೇ ಆಗಿರುವ ನಾಡೋಜ ಡಾಕ್ಟರ್ ಮಹೇಶ್ ಜೋಶಿಯವರೇ ಅನಾವರಣಗೊಳಿಸಿರುವುದು ಅತ್ಯಂತ ಸೂಕ್ತವಾಗಿದೆ, ಅರ್ಥಪೂರ್ಣವಾಗಿದೆ.
ವಿಜಯನಗರ ಸಾಮ್ರಾಜ್ಯದಲ್ಲಿ ನಮ್ಮ ಹಂಪೆಯಲ್ಲಿ, ಆದರೆ ಅದು ಪ್ರತ್ಯೇಕವಾಗಿರ್ತಕ್ಕಂತಹ ದೇವಸ್ಥಾನ ಅಲ್ಲ. ಪ್ರತ್ಯೇಕವಾಗಿರ್ತಕ್ಕಂತಹ ಭುವನೇಶ್ವರಿಯ ದೇವಸ್ಥಾನ ಇರ್ತಕ್ಕಂಥದ್ದು ಏಕೈಕವಾಗಿರ್ತಕ್ಕಂಥದ್ದು ಭುವನಗಿರಿಯಲ್ಲಿ. ಆ ಭುವನಗಿರಿಯಿಂದಲೇ ನಾವು ಕನ್ನಡದ ರಥವನ್ನು ಪ್ರಾರಂಭ ಮಾಡಿ ಸಾಹಿತ್ಯ ಸಮ್ಮೇಳನಕ್ಕೆ ಯಶಸ್ಸಿಗೋಸ್ಕರವಾಗಿ ತಾಯಿ ಭುವನೇಶ್ವರಿಯ ಪ್ರಾರ್ಥನೆಯನ್ನು ಮಾಡಿದಾಗ ಇದು ಆಧ್ಯಾತ್ಮ ಅನ್ನೋದು ನಂಬಿಕೆಯ ಮೇಲೆ ಆಧಾರವಾಗಿರ್ತಕ್ಕಂಥದ್ದು. ಅದನ್ನು ಅನುಭವಿಸಿ ನೋಡಬೇಕು ಹೊರತು ಅದಕ್ಕೆ ವೈಜ್ಞಾನಿಕವಾಗಿರ್ತಕ್ಕಂತಹ ತರ್ಕವನ್ನು ಕೊಡಲಿಕ್ಕೆ ಅಸಾಧ್ಯವಾಗಿರ್ತಕ್ಕಂಥದ್ದು. ಭುವನೇಶ್ವರಿಯ ಮೊದಲನೇ ಬಾರಿಗೆ ತಾಯಿ ಭುವನೇಶ್ವರಿಯ ದೇವಸ್ಥಾನಕ್ಕೆ ಹೋಗಿ ನಾವು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾಗ ದಬ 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 ಹೂ ಬಿತ್ತು ಅನ್ನುವಂಥದ್ದನ್ನು ಬಹಳ ಜನ ಹೇಳಿದರು. ನಾನು ನೋಡೋಕ್ಕಾಗಲಿಲ್ಲ, ಕಣ್ಣು ಮುಚ್ಕೊಂಡು. ಅದೇ ಥರ ಇವತ್ತು ನನ್ನ ಪಕ್ಕದಲ್ಲಿ ಯಾರಿದ್ದರು, ನನ್ನ ಪಕ್ಕದಲ್ಲಿರ್ತಕ್ಕಂಥವರು ಹೇಳಿದರು, ಸರ್ ನೋಡಿ ಗುಲಾಬಿ ಹೂವಿನ ಹೂವು ಅವರ ತಾಯಿ ಭುವನೇಶ್ವರಿಯ ಬಲಗೈಯಿಂದ ಬಿತ್ತು ಅಂತ ನನಗೆ ಹೊಳೆ ಹೊಡೆದ್ರು. ನನಗೆ ಇದು.
ಸಾಂಕೆ ಒಂದು ಕಡೆಯಿಂದ ನೋಡ್ಬೋದು, ಎಲ್ಲೋ ಒಂದು ಮೂಢನಂಬಿಕೆ ಅಥವಾ ವೈಚಾರಿಕವಾಗಿ ವಿರುದ್ಧವಾಗಿರ್ತಕ್ಕಂಥದ್ದು ಅನ್ನುವಂಥದ್ದನ್ನು ನಾವು ಅನೇಕರು ಹೇಳಿದ್ರು ಸಹಿತ ಆಧ್ಯಾತ್ಮ ಇದೊಂದು ನಂಬಿಕೆಯ ವಿಚಾರ ಆಗಿರ್ತಕ್ಕಂಥದ್ದು, ಸಂಪೂರ್ಣವಾಗಿ ನಂಬಿಕೆಯ ವಿಚಾರ ಇರ್ತಕ್ಕಂಥದ್ದು.
ಭುವನೇಶ್ವರಿ ಮೂರ್ತಿಯನ್ನು ಮಾಡಬೇಕು ಅಂತ ಹೇಳಿದಾಗ ಭಾಳ ಖುಷಿಯಾಯಿತು. ಅವರು ಹನ್ನೆರಡನೇ ಅಧ್ಯಕ್ಷರು, ಹಿಂದಿನ ಹನ್ನೊಂದು ಅಧ್ಯಕ್ಷರು ಯಾರು ಪ್ರಯತ್ನ ಮಾಡೇ ಇರಲಿಲ್ಲ. ಅವರ ಕನಸು ಅವತ್ತು ಇವತ್ತು ನನಸಾಗಿದೆ. ಅವರೇ ಹೇಳಿದರು, ಸುವರ್ಣ ಆಶೀರ್ವಾದ ಬರೀತಕ್ಕಂಥ ದಿನ ಅವ್ರ ಜೀವನದಲ್ಲಿ ಅಂತ. ನಿಜ, ಅದು ನೂರಕ್ಕೆ ನೂರಷ್ಟು ನಿಜ. ವಿಗ್ರಹ ಬಹಳ ಅದ್ಭುತವಾಗಿ ಬಂದಿದೆ. ಅದನ್ನು ಪಡೆದಂಥ ಕವಿಗೆ ಎರಡು ಕೈ ಎತ್ತಿ ಹತ್ತು ಬೆರಳಲ್ಲಿ ನಮೋ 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 ಅಂತ ಹೇಳ್ತೀನಿ. ಆ, ಆ ಕಲೆಗಾರರಿಗೆ ನಿಜ ರೂಪವನ್ನು ಒಂದು ಕಲ್ಲಿನಲ್ಲಿ, ಅದು ಎಷ್ಟೋ ಸಲ ಹುಳಿಯನ್ನು ತಿಂದಿರ್ಬೋದು, ಇವತ್ತು ನಮಗೆ ಆ ರೂಪ ಬರಬೇಕಾದ್ರೆ.
ಇಡೀ ಕರ್ನಾಟಕದಲ್ಲಿ ಪರಿಷತ್ತಿನ ಕನ್ನಡ ಭವನದಲ್ಲಿ ಏನಾದರೂ ಭುವನೇಶ್ವರಿ ಪುತ್ಥಳಿ ಅನಾವರಣ ಆಗಿದೆ ಅಂದ್ರೆ ರಾಜ್ಯನ ಬಿಟ್ರೆ ಅದು ಚಿಕ್ಕಮಗಳೂರು ಜಿಲ್ಲೆ ಅನ್ನುವಂಥದ್ದನ್ನ ಬಹಳ ಪ್ರೀತಿಯಿಂದ ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆ ಭುವನೇಶ್ವರಿ ಪುತ್ಥಳಿನ ಮಾಡಬೇಕು ಅನ್ನುವಂಥ ಪರಿಕಲ್ಪನೆ ಬಂದಿದ್ದು ಯಾಕೆ ಅಂತಂದ್ರೆ, ಆ, ನಾನು ಮೊದಲನೇ ದಿನ ಆಯ್ಕೆ ಆದಾಗ ಒಳಗಡೆ ಬಂದು ಮಹೇಶ್ ಜೋಶಿ ಅವರು ಸಾಹಿ-, ಸಾಹಿತ್ಯ ಪರಿಷತ್ತಿನ ಒಳಗಡೆ ಹೋಗುವಾಗ ಆ, ಎರಡೂ ಕೈ ಮುಗಿದು ಶಿರಬಾಗಿ ನಮಸ್ಕಾರ ಮಾಡಿ ಒಳಗಡೆ ಹೋದ್ರು ನಮ್ಮ ಭವನಕ್ಕೆ, ಕೇಂದ್ರ ಭವನಕ್ಕೆ. ನಾನು ಹಾಗೇನೆ ಇಲ್ಲಿ ಬಂದು ನಾನು ನಮಸ್ಕಾರ ಮಾಡಿ ತಲೆ ಎತ್ತುತ್ತೇನೆ, ಎದುರುಗಡೆ ಬಹಳ ದೊಡ್ಡ ದೊಡ್ಡ ಬೋರ್ಡ್ಗಳಿತ್ತು ಗುರುವೇಶಣ್ಣ. ಆ ಬೋರ್ಡ್ಗಳು ನೋಡಿ, ಅಯ್ಯೋ ರಾಮ, ಈಗ ಏನಾದ್ರೂ ಒಂದು ಇಲ್ಲಿ ಬ-, ಬರ್ತಿದ್ದಾಗೇನೆ ಒಂದು ಭಕ್ತಿ ಬರ್ಬೇಕು, ಭಾವ ಬರ್ಬೇಕು ಅಂತೇಳಿ ಆ ದಿನ ಅನ್ಕೊಂಡೆ. ಅದು ಗುರುವೇಶಣ್ಣನ ಹತ್ರ ಮಾತಾಡ್ದೆ ಮುಕ್ತಕ. ಆ ಮನುಷ್ಯ ನನ್ನನ್ನು ಹೊರಗಡೆ ಕರ್ಕೊಂಡೋಗಿ, ಅಣ್ಣ ಇಲ್ಲಿ ನೀನೇನು ಮಾಡ್ಬೇಡ, ನಾನು ಅನ್ಕೊಂಡಿದ್ದೀನಿ ಭುವನೇಶ್ವರ ಪುತ್ಥಳಿ ಮಾಡಿಸ್ಬೇಕು ಅಂತ, ಅದನ್ನ ಇಲ್ಲಿ ಮಾಡು ಅಂತ ಹೇಳಿದ್ರು. ಅದಕ್ಕೆ ಸಾಕಾರ ಆಗಿದೆ ನಮ್ಮ ಗುರುವೇಶಣ್ಣ ಕಾರಣ ಅಂತ ಹೇಳಿ ಇವತ್ತು ಆ ಪುತ್ಥಳಿ ಅನಾವರಣ ಆಗ್ಲಿಕ್ಕೆ ಅವರು ಕಾರಣ.
Suddi eighteen ಸದಾ ನಿಮ್ಮೊಂದಿಗೆ.